ನಮಸ್ತೆ ಡಿವಿಯನ್ಸ್, ಎಲ್ಲರಿಗೂ ಇನ್ನೊಂದು ವಿಡಿಯೋಗೆ ಸ್ವಾಗತ. ಸೊ BMW ಶೋರೂಮಿಂದ ಇವತ್ತು ಫೋನ್ ಮಾಡಿದರು, ಸರ್ footrest ಆರ್ಡ್ರ್ ಕೊಟ್ಟಿದ್ರಲ್ಲ ಬಂದಿದೆ, ಏನು ಮಾಡೋಣ, ಕಳಿಸ್ಲಾ ಅಥವಾ ನೀವೇ ಬರ್ತೀರಾ ಇನ್ಸ್ಟಾಲ್ ಮಾಡಿಸ್ಕೋತೀರಾ ಅಂತ ಹೇಳಿದರು. ನಾನು ಯೂಶ್ವಲಿ ಈ ಥರ ಏನಾದರೂ ಪಾರ್ಟ್ಸ್ ಬಂದರೆ ಮಂಜು ಅವ್ರ ಅಡ್ರೆಸ್ ಕೊಟ್ಬಿಟ್ಟು ಮೋಟ್ರಾಡ್ ಹೌಸ್ಗೆ ಶಿಫ್ಟ್ ಮಾಡಿಸ್ಬಿಡ್ತೀನಿ. ನಾನು ಅಲ್ಲಿ ಹೋಗ್ಬಿಟ್ಟು ಹಾಕ್ಸ್ಕೋತೀನಿ. ಬಟ್ ತಿರ್ಗಾ ಅದನ್ನು ಮಾಡೋದಕ್ಕಿಂತ ಹೆಂಗಿರೋ ಅಲ್ಲಿಗೂ ಹೋಗಲೇಬೇಕು. ಅದಕ್ಕೆ ಬದಲು ಶೋರೂಮ್ಗೆ ಹೋಗ್ಬಿಡೋಣ, ಅವರೇ ಹೆಂಗಿರೋ ಫಿಟ್ ಮಾಡಿಕೊಡ್ತಾರೆ. ಪ್ಲಸ್ ಇನ್ನೊಂದೇನೆಂದರೆ BMW cradle connect ಇದೆಯಾ ಅಂತ ಕೇಳಿದೆ ಅವ್ರನ್ನ, ಸ್ಟಾಕಲ್ಲಿ ಇದೆಯಂತೆ. ಇದೇನಪ್ಪ ಮೈಕಿದು ಬೈಕ್ಗೆ ಸಿಗ್ತೈತೆ. ಸೊ ನೋಡ್ತಾ ಇರ್ಬೋದು, ನನ್ನ AGV ಹೆಲ್ಮೆಟ್ಗೆ ಹೊಸ 11 ಬ್ಲ್ಯಾಕ್ ಹಾಕ್ಕೊಂಡು ಓಡಿಸ್ತಾ ಇದ್ದೀನಿ. ಬಟ್ ಇನ್ನೂ ಸೆಟಪ್ ಕಂಪ್ಲೀಟ್ ಆಗಿಲ್ಲ. ಏನಕ್ಕೆ ಅಂದರೆ ಇದು ಮೌಂಟ್ ಚೂರು ಮೇಲೆ ಬಂದಿದೆ. ಇದು ನಮ್ಮ ಗೋಪಾಲ್ ಅವ್ರು ಕೊಟ್ಟಿದ್ದು. ಇದು ಆ್ಯಕ್ಚುಲಿ ಚೆನ್ನಾಗಿದೆ. AGVಗೆ ಏನು ಮೌಂಟ್ ಹಾಕಿದ್ದೀನಿ ಇದು 3Mದು. ಬಟ್ ಪ್ರಾಬ್ಲಮ್ ಏನಂದರೆ ಇದು ಮೇಲೆ ಕೂರುತ್ತೆ. ನನಗಾದಷ್ಟು ಡೌನ್ ಇರಬೇಕು, ಅವಾಗ ನಿಮಗೆ ವ್ಯೂ, ಆ ರೇಸ್ ಪೊಸಿಷನ್ ಎಲ್ಲ ಸಖತ್ತಾಗಿರುತ್ತೆ. ನಮ್ಮ R1M ಓಡಿಸೋವಾಗ ನೆಕ್ಸ್ಟ್ ಲೆವೆಲ್ ಕಾಣಿಸುತ್ತೆ ವೀಡಿಯೋ ಎಲ್ಲ. ಸೊ ಮೇಲ್ ಮೇಲೆ ಆಗ್ತಾ ಇದ್ದಂಗೆ ಏನಾಗುತ್ತೆ, ಆ್ಯಂಗಲ್ ನಿಮಗೆ ಹಿಂಗೆ ಹೋಗ್ಬಿಟ್ಟು ಹಿಂಗೆ ಡೌನ್ ಬರುತ್ತಲ್ಲ, ಸೊ ನಿಮ್ಗೆ ಅಡ್ರಿನಲಿನ್ ರಶ್ಶು ಫೀಲ್ ಸಿಗಲ್ಲ. ನಾವು ಫಾಸ್ಟ್ ಹೋದರೂ ನಾವು ಫಾಸ್ಟ್ ಹೋಗ್ತಾ ಇದ್ದೀವಿ ಅಂತ ನಿಮಗೆ ಅನ್ಸೋದೇ ಇಲ್ಲ. ಸೊ ನಿಮ್ಗೆ ಅಡ್ರಿನಲಿನ್ ರಶ್ ಬೇಕಂದರೆ ಒಂಚೂರು ಡೌನ್ ಇರಬೇಕು, ಆಮೇಲೆ ಹಿಂಗಿರಬೇಕು. ಆ್ಯಂಗಲಲ್ಲೇ ಎಲ್ಲ ಆಟ ಆಡೋದು. ಆ್ಯಕ್ಚುಲಿ ಗೋಪುರ ಆ್ಯಂಗಲ್ ನಿಮ್ಗೆ ಯಾವ ಥರ ಬೇಕಾದ್ರೂ ಇದು ಮಾಡಿಬಿಡುತ್ತೆ ವೀಡಿಯೋನ. ಏನು ಗುರು ಟ್ರಾಫಿಕ್ ಇದು, ಮಠ ಮಠ ಮಧ್ಯಾಹ್ನ 2 ಗಂಟೆನಾ? 2:20. ಸೊ ಈ ಟೈಮ್ ಚೂಸ್ ಮಾಡಿಲ್ಲ ಅಂದರೆ ನಾವು ಸಾಯಂಕಾಲ ಆಗ್ತಾ ಆಗ್ತಾ ಫುಲ್ ಟ್ರಾಫಿಕ್ ಆಗಿಬಿಡುತ್ತೆ, ಅದು ಇನ್ನೂ ತಲೆನೋವು. ಅದಕ್ಕೆ ಬಿಸಿಲಾದರೂ ಪರವಾಗಿಲ್ಲ, ಈ ಟೈಮ್ಗೆ ಹೋಗ್ಬಿಡೋಣ ಅಂದ್ಬಿಟ್ಟು. ಸೊ ಮೈನ್ ನಾನು AGV prefer ಮಾಡ್ತೀನಿ ಸಮ್ಮರಲ್ಲಿ. ಏನಕ್ಕೆ ಅಂದರೆ ಇದರಲ್ಲಿ ಟಿಂಟೆಡ್ ಗ್ಲಾಸ್ ಇದೆ. ನಂದು MT Stinger ಕೇಳಿ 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 ಸಾಕಾಗೋಯ್ತು ಗುರು. ನನ್ನ ಮಕ್ಳ ಹತ್ರ ಸ್ಟಾಕೇ ಇಲ್ಲ ವೈಸರ್ದು. ಟಿಂಟ್ ವೈಸರ್ ತುಂಬ ಹೆಲ್ಪ್ ಆಗುತ್ತೆ, ಇಲ್ಲಾಂದರೆ ಕಣ್ಣೇ ಬಿಡೋಕ್ಕಾಗಲ್ಲ, ಅಷ್ಟು ಬಿಸಿಲು ಯಪ್ಪ. ಆ ಗ್ಲಾಸ್ ಹೌಸ್ ಎಫೆಕ್ಟ್ ಬೇರೆ, ಒಳಗಡೆ ಹೀಟೆಲ್ಲ ಟ್ರ್ಯಾಪ್ ಆಗಿಬಿಡುತ್ತಾ. ಸೊ ಈ ಟಿಂಟೆಡ್ ವೈಸರು ಹೀಟ್ ಒಳಗಡೆ ಬರೋಕ್ಕೆ ಬಿಡಲ್ಲ, ಕೂಲಾಗಿರುತ್ತೆ ಒಳಗಡೆಯಿಂದ ನೋಡೋಕ್ಕೆ, ಥರ ಜಾಸ್ತಿ ಸ್ಟ್ರೈನ್ ಆಗಲ್ಲ ಕಣ್ಣಿಗೆ ಮೈನು. ಬಟ್ ಏನೇ ಅಂದರೆ ಈ AGVದು ಹೆಲ್ಮೆಟ್ ಸೆಟಪ್ಪು ಇನ್ನೊಂಚೂರು ಕಂಫರ್ಟ್ ಸಿಕ್ಕಬೇಕು. ಮೈಕೆಲ್ಲ ಮೂತಿ ಹತ್ರನೇ ಇದೆಯಾ, ಬಾಯಿಗೆ ಸಿಗ್ತಾ ಇರತ್ತೆ ಮೈಕು. ಆಮೇಲೆ ಈ ಪ್ಯಾಡಿಂಗು ಅಷ್ಟೇ ತುಂಬ ಸ್ನಗ್ ಫಿಟ್ ಇದು AGV ಪಿಸ್ತಾ GPRR. So ಇದ್ರಲ್ಲಿ ಜಾಸ್ತಿ ಮಾತಾಡೋಕ್ಕೆಲ್ಲ ಆಗಲ್ಲ, ನನ್ನ ವಾಯ್ಸೇ ಒಂಥರ ಬೇರೆ ಥರ ಕೇಳಿಸ್ತಾ ಇರುತ್ತೆ ನಿಮ್ಗೆ, ಯಾಕಂದರೆ ಮೂತಿ ಹಿಂಗೆ ಚಿಕ್ಬಿಡುತ್ತೆ ಇದು. ಸೊ ಇದು ಓನ್ಲಿ ಫಾರ್ ರೇಸ್ ಅಲ್ವಾ, ಇದರಲ್ಲಿ ಕಾರ್ಡನ್ನು ಹಾಕೋಕ್ಕಾಗಲ್ಲ, ಸ್ಲಾಟು ಕೊಟ್ಟಿಲ್ಲ AGVನಲ್ಲಿ. ಬಟ್ ಏನಂದರೆ ಹೆಲ್ಮೆಟ್ ಲೈಟ್ ವೆಯ್ಟು, ಅದೇ ಟಿಂಟೆಡ್ ವೈಸರು ಎಲ್ಲ ಇದೆ. ಸೊ ಇದ್ರದ್ದು ಕ್ಲಿಯರ್ ವೈಸರ್ ಕೂಡ ಇದೆ, ಮನೇಲಿದೆ.
ಹಂಗೆ ಸೀನು. ಸೊ cradle connect ಕೇಳಿದೆ, cradle connect ಸ್ಟಾಕಲ್ಲಿದೆ. Cradle connect ಅಂದರೆ ಅದೇ ನಮ್ಮ ಮೋಹನ್ ಅವ್ರ ಗಾಡಿ ಓಡಿಸೋದ್ನಲ್ಲ ಮಲ್ಲಪ್ಕೊಂಡ ರೈಡಲ್ಲಿ ಇಲ್ಲಿತ್ತಲ್ಲ, ಅವ್ರು ಫೋನ್ ಮೌಂಟ್ ಮಾಡಿದ್ರಲ್ಲ, ಅದೇ cradle connect. So 23,500 ಅಂತೆ ಅದು. ತುಂಬ ಆಸೆ ಆಗೋಯ್ತು ನನಗೆ ಮೋಹನ್ ಗಾಡಿ ಓಡಿಸಿದಾದ್ಮೇಲೆ ನಾನು cradle connect ಹಾಕ್ಸ್ಬಿಡೋಣ ಅಂತ. ಬಟ್ ಯಾಕೆ ಅಂತ ಕನ್ಫ್ಯೂಷನಲ್ಲಿ ಇದ್ದೀನಿ, ಏನಕ್ಕೆ ಬೇಕು ಸುಮ್ಮನೆ. ಈಗಿರೋ ಸೆಟಪ್ ಚೆನ್ನಾಗೇ ಇದೆ ನೋಡಿ. SP connect ಇದ್ದಿದೆ, ಅದಕ್ಕೆ ಕೇಸ್ ತರಿಸಿದೆ ನಾನು iPhone 13 Proಗೆ 2,500 2,800 ಏನೋ ಕೇಸ್, ಅದು ಕೇಸ್ ತರಿಸಿದ್ದೀನಿ. ಕೇಸ್ ಹಾಕ್ಬಿಟ್ಟು ಮೌಂಟ್ ಮಾಡಿದ್ದೀನಿ. ಆಮೇಲೆ ಬ್ರೇಡೆಡ್ ಕೇಬಲ್ ತರಿಸಿದೆ ಅಮೆಜಾನ್ನಲ್ಲಿ, ಫೋನು ಕೂಡ ಚಾರ್ಜ್ ಆಗ್ತಿರುತ್ತೆ. ಸೊ ಎಷ್ಟು ದೂರ ಬೇಕಾದ್ರೂ ನಾನು ಓಡಿಸ್ಬೋದು ಇದನ್ನೇ ಹಿಡ್ಕೊಂಡು, ಏನು ಪ್ರಾಬ್ಲಮ್ ಏನಿಲ್ಲ. ಸೊ ಎಲ್ಲ ಇದೆಯಲ್ಲ, ಯಾಕೆ ಸುಮ್ಮನೆ ಅದಕ್ಕೆ 23,000 ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. 23,500 ಅಂದರೆ ನನಗೆ ಹೆಚ್ಚು ಕಮ್ಮಿ 2 ಸರ್ವಿಸ್ ಮಾಡ್ಬೋದು ನಮ್ಮ ಗಜಾನ. 10,000 ಕಿಲೋಮೀಟ್ರಿಗೆ ಒಂದು ಸರ್ವಿಸ್ ಇದು. 2 ಸರ್ವಿಸ್ ಮಾಡಿಬಿಟ್ಟು ಆರಾಮಾಗಿ ಇಟ್ಕೋಬೋದು. ಇನ್ನೂ ದುಡ್ಡು ಮಿಕ್ಕುತ್ತೆ ಆ್ಯಕ್ಚುಲಿ. 23,500 ಬೇಕಾಗಿಲ್ಲ 2 ಸರ್ವಿಸ್ಗೆ. ಆಯಿಲ್ ಚೇಂಜ್ ಎಲ್ಲ ಮಾಡ್ತೀರಾ ಅಂದ್ರೂ ಅಷ್ಟಾಗಲ್ಲ. ಅಥವಾ ಬೇರೆ ಏನಾದರೂ ಪಾರ್ಟ್ಸ್ ತೊಗೋಬೋದು. ಇನ್ನು ಏನಕ್ಕನ ಆಗುತ್ತಾ 23,500? ಅದೇ ಯೋಚನೆ ಮಾಡ್ತಾಯಿದ್ದೀನಿ, ಸುಮ್ಮನೆ ಯಾಕಪ್ಪ ವೇಸ್ಟ್ ಮಾಡೋದು, ಆಲ್ರೆಡಿ ಶೋಕಿ ಬೇಜಾನ್ ಆಗ್ಬಿಡೈತೆ. ನನಗೆ ಯಾಕೋ ಓವರ್ ಅನ್ನಿಸ್ತದು cradle connect ಎಲ್ಲ ಹಾಕ್ಸೋದು. ಸೊ ಈ ಗೋಪ್ರೋ ವ್ಯೂ ಎಲ್ಲ ಯಾವ ಥರ ಬರ್ತಿದೆ ಗೊತ್ತಿಲ್ಲ. ಅದೇ ನಾನು ಹೇಳ್ದಂಗೆ ಒಂಚೂರು ಮೇಲೆ ಇರುತ್ತಿದ್ದು, ಆದಷ್ಟು ಡೌನ್ಗಿದ್ರೆ ನಿಮಗೆ ಒಳ್ಳೆ ವ್ಯೂ ಸಿಗುತ್ತೆ. ಈ ಗಾಡೀಲಿ ಅಷ್ಟು ಗೊತ್ತಾಗಲ್ಲ ನಿಮಗೆ. ಈ ಗಾಡಿ ಇರೋದೇ ನಾನು ಅಪ್ರೈಟ್ ಕೂತಿರ್ತೀನಿ, ಮೇಲೆಯಿಂದ ತೋರಿಸಿದ್ರು ಒಂದೇ, ಕೆಳಗಿಂದ ತೋರಿಸಿದ್ರು ಒಂದೇ. ಬಟ್ ನಮ್ಮ R1M ಎಲ್ಲ ಓಡಿಸೋವಾಗ ನಾನು ತುಂಬ ಮೇಲೆ ಇದ್ಬಿಟ್ರೆ ಏನಾಗುತ್ತೆ, ಆ್ಯಂಗಲ್ ಹಿಂಗಿರುತ್ತೆ ಮೇಲಿಂದ. ಸೊ ನಿಮ್ಗೆ ಅಡ್ರಿನಲಿನ್ ಫೀಲ್ ಸಿಗಲ್ಲ. ಬಟ್ AGV main ಏನಂದರೆ ಮಗಂದು ಏರೋಡೈನಮಿಕ್, ಬಫೆಟ್ಟೇ ಹೊಡೆಯಲ್ವಲ್ಲ ವಿಂಡು, ಪ್ಲಸ್ ಹೆಲ್ಮೆಟ್ ಕೂಡ ಲೈಟ್ ವೆಯ್ಟು. ಸೂಪರ್ ಸ್ಪೋರ್ಟ್ ಓಡ್ಸೋಕೆ ನೆಕ್ಸ್ಟ್ ಲೆವೆಲ್ ಇರುತ್ತೆ. ಒಂದು ಸರಿ ನೋಡೋಣ ಇರಿ, ರಾಕಿ ಓಡಿಸ್ ನೋಡೋಣ ಇದರಲ್ಲಿ. ಈ ನಡುವೆ ಏನು ಮಾಡ್ತಾರೆ ಆಫೀಸವರು, ಪಾಪ ಆಫೀಸಲ್ಲಿ ಕೂತಿರೋರು ಬೇಗ ಬೇಗ ಮನೆಗೆ ಹೋಗಲ್ಲ. ಈ ಬಿಸಿಲಲ್ಲಿ ಯಾವನ್ ಸಾಯ್ತಾನೆ ಅಂದ್ಬಿಟ್ಟು 5 ಗಂಟೆವರೆಗೂ ಆಫೀಸಲ್ಲೇ ಕೂತ್ಕೊಂಡಿರ್ತಾರೆ, ಆಮೇಲೆ ಹೊರಡ್ತಾರೆ. ನಮ್ಮ ಮುಂಜಾನೆ ಎಕ್ಸಾಂಪಲ್ಲು, ಮೊನ್ನೆ ಫೋನ್ ಹಾಕಿದ್ದ, ಏನು ಗುರು ಬಿಸಿಲು ಅಂದೆ. ಮಗ ನಂಬ್ತೀಯೋ ಬಿಡ್ತೀಯೋ, ನಾನು ಎಷ್ಟಾಗುತ್ತೋ ಅಷ್ಟು ಬೇಗ ಜೂಟಾಗ್ಬಿಡ್ತಾಯಿದ್ದೆ ಆಫೀಸಿಂದ. ಇವಾಗ ಕಾದ್ಬಿಟ್ಟು 5 ಗಂಟೆ ಮೇಲೆ ಬಿಡ್ತೀನಿ, ಹೀಟ್ ತಡ್ಕೊಳಕ್ಕಾಗಲ್ಲ, ಬೆಂದೋಗ್ಬಿಡ್ತೀನಿ ಊರಿಗೆ ಹೋಗೋಷ್ಟರಲ್ಲಿ ಅಂತ. ಅವನು ಯಾಕಂದರೆ ಬೆಂಗಳೂರಿಂದ ಮಳವಳ್ಳಿಗೆ ಓಡಾಡೋ ಕಂದ ಅದು ಪಾಪ. ಅಂದರೆ ವಾರಕ್ಕೆ 5 ದಿವಸಕ್ಕೆ 5 ದಿವಸನೂ ಬರಲ್ಲ, ವಾರದಲ್ಲಿ ಒಂದು ದಿವಸ ಬರ್ತಾನೆ, ಇಲ್ಲ 2 ದಿವಸ ಬರ್ತಾನೆ ಅಷ್ಟೇ ಮ್ಯಾಕ್ಸಿಮಮ್. ಸೊ ಆ ರೇಂಜ್ಗೆ ಬಿಸಿಲಿದೆ. ಮಾರ್ಚು ಏಪ್ರಿಲ್ ಅಲ್ಲ ಇವಾಗ, ಹಾಂ ಇನ್ನೂ ಒಂದು ತಿಂಗಳು ತಡ್ಕೋಬೇಕು. ಒಂದು ತಿಂಗಳೇನು ಹೆಚ್ಚು ಕಮ್ಮಿ 1.5 ತಿಂಗಳು ಐತೆ ಇನ್ನು. 1.5 ತಿಂಗಳು ಸಮ್ಮರ್ ಗುರು.
ವಾ, ಸಿಟಿ ಒಳಗಡೆನೋ ಬರ್ರ ಅಂತ ಹೊಡಿತೈತೆ ಹೋಗಿ. ಎಕೋ ಬೇರೆ ಅಲ್ಲ, ಕ್ಲೋಸ್ ಸ್ಪೇಸ್ ಬೇರೆ ಇದು. ಬಟ್ ಈ ಎಕ್ಸಾಸ್ಟ್ ಏನಂದರೆ ಬ್ಯೂಟಿ, ಪೊಲೀಸ್ ಅವ್ರ ಗೈನ್ ಮಾಡೋ ಅಷ್ಟು ಲೌಡ್ ಇಲ್ಲ, ಇರಿಟೇಟಿಂಗ್ ಇಲ್ಲ. ನಾನು ಥ್ರಾಟಲ್ ಕೊಟ್ಟರೆ ಅಷ್ಟೇ ಓಪನ್ ಆಗೋದು ಇದು. ನೋಡಿ ನೋಡಿ, ಹಿಂಗೆ ಕೊಟ್ಟರೆ ಅಷ್ಟೇ ಓಪನ್ ಆಗೋದು ಸೌಂಡು ಹೊರ್ತು ಐಡಲಲ್ಲಿ ಹಿಂಗೆ ಹೋಗ್ತಾ ಇದ್ರೆ ಗೊತ್ತೇ ಆಗಲ್ಲ ಯಾರಿಗೂ. ಅದೇ ಬ್ಯೂಟಿ. ಅದೇ ನಾನು ಫುಲ್ ಸಿಸ್ಟಮ್ ಹಾಕ್ಬಿಟ್ಟೆ, ಐಡಲಲ್ಲೂ ಬಡ್ರೋ ಅಂತ ಬಡ್ಕೊತಾ ಇರುತ್ತೆ ಅವಾಗ. ಇವಾಗ ಥ್ರಾಟಲ್ ಕೊಟ್ಟರಷ್ಟೇ ಬಡ್ಕೊಳ್ಳುತ್ತೆ. ಪರ್ಫೆಕ್ಟಾಗಿದೆ ಗುರು ಈ ಸೆಟಪ್, ತುಂಬ ಇಷ್ಟ ಆಯ್ತು ಆ್ಯಕ್ಚುಲಿ. ಯಾರೋ ನನಗೆ ಕಾಸು ಕೊಟ್ಟಿದ್ದಕ್ಕೂ ಸಾರ್ಥಕ ಆಗೋಯ್ತು. ಇದೇ ಜಾಗದಲ್ಲಿ ನಾನು MT Stinger helmet ಹಾಕೊಂಡ್ ಬಂದ್ಬಿಟ್ಟಿದ್ರೆ ಮಖ ಎಲ್ಲ ಬೆವ್ರು ಕಿತ್ಕೊಂಡ್ಬಿಟ್ಟಿರೋದು. ಇವಾಗ ನೋಡಿ ಕೂಲಾಗಿದೆ ಒಳಗಡೆ ಮಾತ್ರ, ಗೊತ್ತೇ ಆಗ್ತಾಯಿಲ್ಲ ಆಚೆ ಎಷ್ಟೇ ಬಿಸಿಲಿದ್ರು. ಬಟ್ ಈ ಟಿಂಟೆಡ್ ವೈಸರಲ್ಲಿ ಒಂದೇ ಡಿಸ್ಅಡ್ವಾಂಟೇಜ್ ಏನಂದರೆ ನೈಟಲ್ಲಿ ಓಡ್ಸೋಕ್ಕಾಗಲ್ಲ ಗಾಡಿನ, ನೈಟ್ ಓಡ್ಸೋಕ್ಕಾಗಲ್ಲ. ಅರ್ಲಿ ಮಾರ್ನಿಂಗ್ ಬಿಡ್ತೀವಲ್ಲ 5 ಗಂಟೆ 5:30, ಸೊ ಬೆಳಕು ಬರೋವರೆಗೂ ನಿಮ್ಗೆ ಇದ್ರಲ್ಲಿ ಏನೂ ಕಾಣಿಸಲ್ಲ, ಡಾರ್ಕ್ ಸ್ಮೋಕು. ಸರಿ ಬನ್ರಪ್ಪ ಶೋರೂಮ್ಗೆ ಹೋಗುಮ.